ದೇಶದ ಹೊರಗಡೆ ಮೋದಿಯವರ ನಾಟಕ ಹೇಗಿದೆ ಅಂತ ಗೊತ್ತಾ? ವಿದೇಶದಲ್ಲಿ ನುಡಿದಂತೆ ಸ್ವದೇಶದಲ್ಲಿ ನಡೆಯದೇ ಇರೋ ಮೋದಿಯವರು.
Where development is fair, where technology is accessible, and where sovereignty is respected, and a world where decision making reflects today's reality, not the world of 1945.
ಮೋದಿಯವರೇ, ಗತಕಾಲದಲ್ಲಿರೋ ನೀವು ವರ್ತಮಾನಕ್ಕೆ ಬರೋದು ಯಾವಾಗ? ವಿದೇಶದಲ್ಲಿ ವರ್ತಮಾನದ ಬಗ್ಗೆ ಮಾತಾಡ್ತೀರಿ, ಆದರೆ ಸ್ವದೇಶದಲ್ಲಿ ಗತದಲ್ಲಿರೋದು ಯಾಕೆ? ನಮಸ್ಕಾರ, eedina.comಗೆ ಸ್ವಾಗತ. ನಾನು ಸಪನಾ. ವ್ಯವಸ್ಥೆ ಗತದಲ್ಲೇ ಹೂತು ಹೋದರೆ ವಿಶ್ವದ ಮುನ್ನಡೆ ಸಾಧ್ಯ ಇಲ್ಲ, ಹೀಗೆ ವಿದೇಶದ ನೆಲದಿಂದ ಹೇಳಿದ್ದಾರೆ ಪ್ರಧಾನಿ ಮೋದಿಯವರು. ಆದರೆ ಸ್ವದೇಶದಲ್ಲಿ ಅವ್ರಿಗಾಗ್ಲಿ, ಅವರ ಪಾರ್ಟಿ BJPಗಾಗ್ಲಿ, BJPಯ ತಾಯಿ RSSಗೆ ಇರಲಿ, ಗತವನ್ನ ಕೆದಕೋದು ಸಾವು ಬದುಕಿನ ಪ್ರಶ್ನೆ. ಗತವನ್ನ ಕೈ ಬಿಟ್ರೆ ಇವರ ರಾಜಕೀಯದ ನೆಲವೇ ಕುಸಿದು ಹೋಗುತ್ತೆ. ಆದರೂ ದೇಶದ ಹೊರಗೆ ಸೌಹಾರ್ದತೆ, ವರ್ತಮಾನದ ನಾಟಕವನ್ನ ಮಾಡ್ತಾ ಇದ್ದಾರೆ ನಮ್ಮ ಪ್ರಧಾನಿ Narendra Modi ಅವರು. ಹೌದು, ಅಭಿವೃದ್ಧಿಯನ್ನ ಪ್ರತಿನಿಧಿಸುವ, ಹಂಚಿಕೊಳ್ಳುವ ಮತ್ತು ಶಾಂತಿಯನ್ನ ರಕ್ಷಿಸುವ ಜಗತ್ತು ತನ್ನ ನಿರ್ಧಾರವನ್ನ ತೆಗೆದುಕೊಳ್ಳುವಾಗ ವಾಸ್ತವವನ್ನ ಪ್ರತಿನಿಧಿಸ್ತದೆ ಹೊರತು 1945ರ ಹಿಂದಿನ ಗತದ ಪ್ರಪಂಚವನ್ನಲ್ಲ. ಯಾಕಂದ್ರೆ ವ್ಯವಸ್ಥೆಗಳು ಗತದಲ್ಲೇ ಹೂತು ಹೋದ್ರೆ ಜಗತ್ತು ಮುನ್ನಡೆಯೋದಕ್ಕೆ ಸಾಧ್ಯ ಇಲ್ಲ. ಇದು ವಿದೇಶಿ ನೆಲದಲ್ಲಿ ಮೋದಿಯವರು ಉದುರಿಸಿದ ಮುತ್ತುಗಳು.
Where development is fair, where technology is accessible, and where sovereignty is respected. A world where prosperity is shared and peace is defended, and a world where decision making reflects today's reality, not the world of 1945. Because the world cannot move forward if its system remains locked in the past.
ಆದರೆ ಇದೇ ಮೋದಿಯವರು ಭಾರತದ ನೆಲದಲ್ಲಿ ನೆಹರು ಮತ್ತು ಅವರ ಕಾಲವನ್ನೇ ಪದೇ ಪದೇ ಕೆದಕ್ತಾನೆ ಇರ್ತಾರೆ. ಗತವನ್ನ ಅಗೆದು ತೋಡಿ ಗುಡ್ಡೆ ಹಾಕ್ತಾರೆ. ವಿದೇಶಕ್ಕೆ ಹೋದಾಗ್ಲೆಲ್ಲ ಬುದ್ಧ, ಗಾಂಧಿ ಅಂತ ಹೇಳೋ ಪ್ರಧಾನಿ ಮೋದಿಯವರು ದೇಶದಲ್ಲಿ ಈ ಬಗ್ಗೆ ಮಾತೇ ಎತ್ತೋದಿಲ್ಲ. ಹೇಗಿದ್ರೂ ವಿದೇಶಿ ನೆಲದಲ್ಲಿ ಮೋದಿಯವರು ಬಣ್ಣವನ್ನ ಬದಲಿಸೋದು ಯಾಕೆ? ವಿದೇಶದಲ್ಲಿ ನುಡಿದಂತೆ ಸ್ವದೇಶದಲ್ಲಿ ಅವರು ನಡೆಯೋದಿಲ್ಲ ಯಾಕೆ? ಗತದಲ್ಲಿ ಹೂತು ಹೋದ್ರೆ ವಿಶ್ವ ಮುನ್ನಡೆಯೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳೋ ಮೋದಿ ಅವರೇ ಭಾರತದಲ್ಲಿ ಗತದಲ್ಲಿ ವಿಹರಿಸ್ತಾ ಇದ್ದೀರಿ. ಹೀಗಿರುವಾಗ ಭಾರತ ಹೇಗೆ ಅಭಿವೃದ್ಧಿಯನ್ನು ಹೊಂದುತ್ತೆ? ಭಾರತದಲ್ಲಿ ಮೋದಿ ಅವರು ಮಾಡ್ತಾ ಇರೋ ರಾಜಕೀಯ, ಅವರ ಅಜೆಂಡಾ ಎಲ್ಲವೂ ಕೂಡ ಗತದ್ದೇ ಆಗಿದೆ. ಅವರ ಆಡಳಿತದಲ್ಲಿ ಅವರು ವರ್ತಮಾನದದ್ದೇನಾದರೂ ಮಾತನಾಡೋದಿದೆಯಾ? ದೇಶದಲ್ಲಿ ಬಡತನ, ನಿರುದ್ಯೋಗ, ಅಸಮಾನತೆ, ಜಾತಿ ಭೇದ ಭಾವ ತಾಂಡವವಾಡ್ತಾ ಇದೆ. ಇದೆಲ್ಲವೂ ಕೂಡ ಭಾರತದ ಕ್ರೂರ ವಾಸ್ತವಗಳೇ. ಆದರೆ ಮೋದಿ ಅವರು ಈ ವಾಸ್ತವದ ಬಗ್ಗೆ ಎಂದಾದ್ರೂ ಕೂಡ ತುಟಿ ಬಿಚ್ಚಿರೋದಿದೆಯಾ? ಖಂಡಿತ ಇಲ್ಲ.
ಅಂದಮೇಲೆ ಮೋದಿಯವರದ್ದು ಇದೆಂತಹ ಹಿಪೋಕ್ರಸಿ? ರಾಮ ಜನ್ಮಭೂಮಿ, ಕಾಶಿ, ಮಥುರಾ ಇವೆಲ್ಲ ಗತ ವಿಚಾರಗಳೇ ಆಗಿದ್ದಾವೆ. ವರ್ಣಾಶ್ರಮ ವ್ಯವಸ್ಥೆ ಇದ್ದಿದ್ದು ಯಾವಾಗ? ಬ್ರಾಹ್ಮಣ, ಕ್ಷತ್ರಿಯ, ಶೂದ್ರ, ವೈಶ್ಯ ಈ 4 ವರ್ಣಗಳು ಇದ್ದದ್ದು ಯಾವ ಸಂದರ್ಭದಲ್ಲಿ? ಅದೇ ಗತದ ವರ್ಣಾಶ್ರಮ ವ್ಯವಸ್ಥೆಯ ಅಜೆಂಡಾಗಳಿಗೆ ಪ್ರಧಾನಿ Narendra Modi, RSS ಮತ್ತು BJP ಈಗಲೂ ಕೂಡ ಜೋತು ಬಿದ್ದಿದೆ. ಬ್ರಾಹ್ಮಣ್ಯನೇ ಶ್ರೇಷ್ಠ ಅಂತ ಹೇಳೋದಕ್ಕೆ ಹೊರಟಿದ್ದಾರೆ. ಗತದ ಬ್ರಾಹ್ಮಣ ಶ್ರೇಷ್ಠತೆ ಇವರಿಗೆ ಈಗ ಯಾಕೆ ಬೇಕು? ಪ್ರಜಾಪ್ರಭುತ್ವ ಮತ್ತು ಬಾಬಾ ಸಾಹೇಬ್ರು ಬರೆದಿರೋ ಸಂವಿಧಾನ ಇವೆರಡು ಹೊಸ ಭಾರತದ ಚಹರೆಗಳು, ಭಾರತದ ದಿಕ್ಕು ದಾರಿಯನ್ನ ಬದಲಿಸಿರೋ ಹೊಸ ಸಂಗತಿಗಳು. ಹೊಸ ಭಾರತದಲ್ಲಿ ಸಂವಿಧಾನದಲ್ಲಿ ಎಲ್ಲರೂ ಕೂಡ ಸಮಾನರು ಅಂತ ಹೇಳುವಾಗ ಮತ್ತದೇ ಗತದ ಮನುವಾದವನ್ನ ಹೇಳೋದಕ್ಕೆ ಹೊರಟಿದೆ ಮೋದಿಯವರ ಈ ಸಂಘ ಪರಿವಾರ. ಗುರುಕುಲ ಪದ್ಧತಿ ಚೆನ್ನಾಗಿತ್ತು, ಗುರುಕುಲ ಪದ್ಧತಿ ಚೆನ್ನಾಗಿತ್ತು ಅಂತ ಮೋದಿಯವರು ಹೇಳ್ತಾರೆ. ಆದ್ರೆ ಗುರುಕುಲದಲ್ಲಿ ಎಲ್ಲರಿಗೂ ಕೂಡ ಅವಕಾಶ ಇತ್ತ? ಗತದ 1945ಕ್ಕೂ ಹಿಂದೆ ಲಿಂಗ ಸಮಾನತೆ ಇತ್ತ? ಶೂದ್ರರು ದಲಿತರಿಗೆ ಶಿಕ್ಷಣ ಇತ್ತ? ಆದ್ರೆ ಸಂವಿಧಾನದಲ್ಲಿ ಎಲ್ಲರಿಗೂ ಕೂಡ ಶಿಕ್ಷಣ ಕಲಿಯೋದಕ್ಕೆ ಅವಕಾಶ ಇದೆ. ಎಲ್ಲರಿಗೂ ಸಿಗೋ ಶಿಕ್ಷಣದ ಹಕ್ಕನ್ನ ಕಸಿದುಕೊಳ್ಳೋ ಗತವನ್ನೇ ಮತ್ತೆ ಹೇಳೋದಕ್ಕೆ ಹವಣಿಸ್ತಾ ಇದೆಯಾ ಮೋದಿಯವರ ಸರ್ಕಾರ? ಈ ಮೋದಿ ಮತ್ತವರ ಭಕ್ತಗಣ ಪ್ಲಾಸ್ಟಿಕ್ ಸರ್ಜರಿ ಬಹಳ ಹಿಂದೆನೇ ಇತ್ತು ಅಂತ ಹೇಳ್ತಾರೆ. ಗಣೇಶನ ಮುಖನ ತೆಗೆದು ಆನೆ ಮುಖ ಹಾಕಿರೋದು ಪ್ಲಾಸ್ಟಿಕ್ ಸರ್ಜರಿ ಅಂತ ಹೇಳ್ತಾರೆ. ಚುನಾವಣಾ ಪ್ರಚಾರದಲ್ಲಿ ಹಿಂದೂ ಮುಸ್ಲಿಂ ಧ್ರುವೀಕರಣಕ್ಕೆ ಮೊಘಲರು ಮುಸ್ಲಿಮರೇ ಈ ಮೋದಿ ಮತ್ತವರ ಪಕ್ಷದ ಬಂಡವಾಳ. ಪ್ರಜಾಪ್ರಭುತ್ವ ಸಮಾಜದಲ್ಲಿಯೂ 6ನೇ ಶತಮಾನದ ರಾಜ್ಯಪ್ರಭುತ್ವದ ಗತವನ್ನೇ ಜಪಿಸ್ತಾನೆ, ಅದನ್ನ ಹೇಳ್ತಾನೆ ರಾಜಕೀಯ ಮಾಡ್ತಾ ಇದ್ದಾರೆ. ಅವರ ಇತಿಹಾಸವನ್ನ ಅಳಿಸಿ ಹಾಕೋ ಕುತಂತ್ರದಲ್ಲಿದ್ದಾರೆ. ಹೀಗೆ ಎಂದಿಗೂ ಎಂದೆಂದಿಗೂ ಭಾರತದಲ್ಲಿ ಗತದಲ್ಲಿನೇ ಬದುಕೋ ಮೋದಿಯವರು ಯಾವತ್ತೂ ಕೂಡ ವರ್ತಮಾನಕ್ಕೆ ಬರೋದಿಲ್ಲ. ಆದರೆ ವಿದೇಶದಲ್ಲಿ ಗತದ ಬಗ್ಗೆ ಮಾತನಾಡಬಾರ್ದು, ಗತದ ಹಿಂದೆ ಹೋಗಬಾರ್ದು ಅಂತ ಹೇಳ್ತಾರೆ. ಆದರೆ ಮೋದಿಯವರು ಸಮಾನತೆ, ಜಾತಿ ನಿರ್ಮೂಲನೆ ಕುರಿತು ಮಾತಾಡೋದಿಲ್ಲ. ಎಂದಿಗೂ ಕೂಡ ಭಾರತದ ನೆಲದಲ್ಲಿ ಅಸ್ಪೃಶ್ಯತೆ ತಾಂಡವವಾಡ್ತಾ ಇದೆ. ಅಸ್ಪೃಶ್ಯರನ್ನ ಹಳ್ಳಿ ಹಳ್ಳಿಗಳಲ್ಲಿ ಹೊಡೆಯೋದು ನಿಂತಿಲ್ಲ. ಈ ಬಗ್ಗೆ ಮೋದಿ ಯಾಕೆ ಮಾತಾಡೋದಿಲ್ಲ? ಅಂತರ್ಜಾತಿ ವಿವಾಹ ಆದ್ರೆ ಯಾಕೆ ಗುಂಪು ಹಲ್ಲೆ ಹತ್ಯೆಗಳು ನಡೀತಾ ಇದೆ? ಎಂದಿಗೂ ಕೂಡ ದಲಿತರಿಗೆ ಸ್ಮಶಾನ ಇಲ್ಲ. ಇರೋ ಸ್ಮಶಾನಗಳಲ್ಲಿ ಮಣ್ಣು ಮಾಡೋಕೆ ಕೂಡ ಅವಕಾಶ ಇಲ್ಲ. ನೀರು ಕುಡಿಯೋಕೆ ಅವರಿಗೆ ಅವಕಾಶನೇ ಇಲ್ಲ. ದಲಿತ ಬಾಲಕ ನೀರು ಕುಡ್ದ ಅಂತ ಆತನನ್ನ ಹೊಡೆದು ಸಾಯಿಸಿದ ಘಟನೆ ನಡೆದಿದೆ. ಈ ತರ ಹಲವಾರು ಘಟನೆಗಳು ನಮ್ಮ ಕಣ್ಮುಂದೆ ಇದಾವೆ. ಹಂಗಾದ್ರೆ ಇದರ ಬೇರುಗಳು ಎಲ್ಲಿದಾವೆ? ಗತದಲ್ಲಿನೇ ಇದೆ. ಈ ಗತವನ್ನ ಜನರ ಮನದಲ್ಲಿ ಶಾಶ್ವತವಾಗಿ ಉಳಿಸ್ತಾ ಇರೋದು ಇದೇ ಮೋದಿಯವರ ಸಂಘ ಪರಿವಾರ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
1945ಕ್ಕೆ ಹೋಗೋದು ಬೇಡ ಅಂತ ಹೇಳೋ ಮೋದಿಯವರೇ 500,000 ವರ್ಷಗಳ ಹಿಂದೆ ಹೋಗ್ತಾರೆ. ವಿಶ್ವದ ಮುನ್ನಡೆಗೆ ಗತ ಅಡ್ಡಿಯಾಗುತ್ತೆ ಅನ್ನೋ ಸತ್ಯವನ್ನ ವಿದೇಶಿ ವೇದಿಕೆಗಳಲ್ಲಿ ಘೋಷಣೆ ಮಾಡೋ ಮೋದಿಯವರು ಅದೇ ಮಾತನ್ನ ಭಾರತಕ್ಕೆ ಅನ್ವಯಿಸಿಕೊಳ್ಳೋದಕ್ಕೆ ಮಾತ್ರ ಸಿದ್ಧರಾಗಿಲ್ಲ. ಯಾಕಂದ್ರೆ ಮೋದಿ ಅವರ ರಾಜಕೀಯಕ್ಕೂ ಅವರ ಪಕ್ಷ BJP ಗೂ BJP ಯ ಮಾತೃ ಸಂಸ್ಥೆ RSSಗೂ ಕೂಡ ಗತವನ್ನ ಕೆದಕಿದ್ರೆ ಉಳಿಗಾಲ, ಗತವನ್ನ ಕೈ ಬಿಟ್ರೆ ಕ್ಷಣದಲ್ಲೇ ಅವರ ರಾಜಕೀಯ ನೆಲ ಕುಸಿದು ಬೀಳುತ್ತೆ. ಹೀಗಾಗಿನೇ ಮೋದಿಯವರು ಭಾರತದಲ್ಲಿ ಗತವನ್ನ ಬಿಟ್ಟು ಹೊರಬರ್ತಾ ಇಲ್ಲ, ರಾಜಕೀಯ ಮಾಡೋದಕ್ಕೆ ಆಗೋದಿಲ್ಲ. ಆದ್ರೆ ವಿದೇಶಿ ನೆಲದಲ್ಲಿ ಮೋದಿಯವರು ಬಣ್ಣವನ್ನ ಬದಲಿಸ್ತಾರೆ. ಅಲ್ಲಿ ಅವರ ಜಾತಿ, ಸಮೃದ್ಧಿ, ಪ್ರಗತಿ, ಭವಿಷ್ಯ, ವರ್ತಮಾನ ಅಂತ ಮಾತಾಡ್ತಾರೆ. ಆದ್ರೆ ಸ್ವದೇಶದಲ್ಲಿ ಮಾತ್ರ ಗತದ ಶವಗಳನ್ನ ಎಳೆತಂದು ರಾಜಕೀಯದ ಮೆರವಣಿಗೆ ನಡೆಸ್ತಾರೆ. ಶತಮಾನಗಳ ಹಿಂದಿನ ದ್ವೇಷ ರಾಜಕಾರಣವನ್ನೇ ಪೋಷಿಸ್ತಾರೆ. ವಿದೇಶದಲ್ಲಿ ವರ್ತಮಾನಕ್ಕೆ ತಕ್ಕ ನಿರ್ಧಾರಗಳ ಅಗತ್ಯದ ಬಗ್ಗೆ ಉಪನ್ಯಾಸ ನೀಡೋ ಪ್ರಧಾನಿ ಮೋದಿಯವರು ದೇಶದೊಳಗೆ ವರ್ತಮಾನ ಸಮಸ್ಯೆಗಳತ್ತ ಕಣ್ಣು ಮುಚ್ಚಿಕೊಂಡೇ ಇದ್ದಾರೆ. ಇಲ್ಲಿ ಪ್ರಶ್ನೆ ಸರಳ ಆಗಿದೆ. ಗತದಲ್ಲೇ ಹೂತ್ ಹೋದ್ರೆ ವಿಶ್ವ ಮುನ್ನಡೆಯದು ಅಂತ ಆದ್ರೆ ವರ್ತಮಾನಕ್ಕೆ ಬಾರದೆ ಗತದಲ್ಲೇ ವಿಹರಿಸ್ತಾ ಇರೋ ಮೋದಿ ಮತ್ತು ಅವರ ಆಡಳಿತದಲ್ಲಿ ಭಾರತ ಹೇಗೆ ಅಭಿವೃದ್ಧಿ ಹೊಂದುತ್ತೆ? ಕಳೆದ 12 ವರ್ಷಗಳಲ್ಲಿ ದೇಶವನ್ನ ಸುಡ್ತಾ ಇರೋ ಯಾವ ವರ್ತಮಾನ ಸಮಸ್ಯೆಗಳನ್ನ ಮೋದಿ ಸರ್ಕಾರ ಗಂಭೀರವಾಗಿ ಕೈಗೆತ್ಕೊಂಡು ಬಗೆಹರಿಸಿದೆ? ನಿರುದ್ಯೋಗ, ಬೆಲೆ ಏರಿಕೆ, ರೈತರ ಸಂಕಷ್ಟ, ಶಿಕ್ಷಣ, ಆರೋಗ್ಯದ ಕುಸಿತ, ಅಸಮಾನತೆ, ಸಾಮಾಜಿಕ ವಿಭಜನೆ ಇವುಗಳಲ್ಲಿ ಯಾವುದಕ್ಕೆ ಗತದ ಕತೆ ಉತ್ತರ ಕೊಡುತ್ತೆ? ಮೋದಿಯವರು ವಿದೇಶಿ ವೇದಿಕೆಗಳಲ್ಲಿ ಹೇಳೋ ತಮ್ಮದೇ ಮಾತುಗಳನ್ನ ಭಾರತದಲ್ಲಿಯೂ ಕೂಡ ಅನ್ವಯಿಸಬೇಕು ಅನ್ನೋದು ಕನಿಷ್ಠ ರಾಜಕೀಯದ ನೈತಿಕತೆ. ಆದರೆ ಇಲ್ಲಿನ ವಾಸ್ತವನೇ ಬೇರೆ ಇದೆ. ದೇಶದೊಳಗೆ ಚುನಾವಣೆಯನ್ನ ಗೆಲ್ಲೋ ಗತವನ್ನ ಕೆದಕೋ ಮೋದಿ ದೇಶದಾಚೆಗೆ ವಿಶ್ವಗುರು ಆಗೋದಕ್ಕೆ ವರ್ತಮಾನ ಮತ್ತು ಭವಿಷ್ಯದ ಕುರಿತು ಮಾತಾಡ್ತಾರೆ. ಇದು ಕೇವಲ ನಾಟಕ ಅಲ್ಲದೆ ಮತ್ತೇನು? ವಿದೇಶದಲ್ಲಿ ನುಡಿದಂತೆ ಸ್ವದೇಶದಲ್ಲಿ ನಡೆಯೋ ಧೈರ್ಯ ಮೋದಿಯವರಿಗೆ ಇಲ್ಲ ಅನ್ನೋದು ಕಟು ವಾಸ್ತವ. ವಿಶ್ವದ ಮುಂದೆ ಪ್ರಗತಿಯ ಪಾಠ ಹೇಳೋ ಮೊದಲು ಅದನ್ನೇ ತಮ್ಮ ದೇಶದಲ್ಲಿ ಜಾರಿಗೊಳಿಸೋ ಧೈರ್ಯ ಬೇಕು. ಇಲ್ದಿದ್ರೆ ವಿದೇಶಿ ನೆಲದಲ್ಲಿ ಉದುರಿಸೋ ಈ ಮುತ್ತುಗಳು ದೇಶದ ಜನರಿಗೆ ಕೇವಲ ಖಾಲಿ ಖಾಲಿ ಮಾತುಗಳಾಗಿಯೇ ಉಳಿಯುತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.